ಮನೆಯಲ್ಲಿ ಮಾರ್ಕೆಟ್ಗಿಂತ ಚೆನ್ನಾಗಿರುವ ಶೇಂಗಾ ಚಿಕ್ಕಿ ಮಾಡೋಣ. ಶೇಂಗಾ ಹುರಿದುಕೊಳ್ಳೋಣ ಚೆನ್ನಾಗಿ ಕೆಂಪಗಾಗುವವರೆಗೂ. ಸಿಪ್ಪಿ ಚೆನ್ನಾಗಿ ತೆಗೆದು ಸೈಡ್ ಇಡೋಣ. ಈಗ ಒಂದು ಪ್ಯಾನ್ ತೊಗೊಳ್ಳೋಣ. ಪ್ಯಾನಲ್ಲಿ ಬೆಲ್ಲ ಹಾಕೋಣ. ಬೆಲ್ಲದಲ್ಲಿ ಕಲ್ಲು ಕಡ್ಡಿ ಇರೋದ್ರಿಂದ ಬೆಲ್ಲ ಸ್ವಲ್ಪ ನೀರು ಹಾಕಿ ಕುದಿಸಿ ಅದನ್ನು ಸೋಸಿಕೊಳ್ಳೋಣ ಚೆನ್ನಾಗಿ. ಸೋಸಿದ ನಂತರ ಒಳ್ಳೆ ಅದೇ ಪ್ಯಾನ್ನಲ್ಲಿ ಇದನ್ನು ಹಾಕಿ ಪಾಕವನ್ನು ಹಾಕಿ ಗಟ್ಟಿ ಪಾಕ ಬರೆಯುವವರೆಗೂ ಕುದಿಸೋಣ ಚೆನ್ನಾಗಿ. ಸ್ವಲ್ಪ ಮಾರ್ಕೆಟಲ್ಲಿ ಸ್ವಲ್ಪ ಸಕ್ಕರೆ ಮಿಂದಿಸ್ತಾರೆ, ನಾನೊಂದು ಚಮಚ ಬೇಕಾ ಬೇಡ ಅಂತ ನಿಮ್ಮ ಇಷ್ಟ, ನಾನೊಂದು ಚಮಚ ಹಾಕ್ತಾಯಿದ್ದೀನಿ. ಎಲ್ಲ ಪಾಕ ರೆಡಿ ಆಗೋ ಸಮಯದಲ್ಲಿ ಥೋಡ ಬೇಕಿಂಗ್ ಪೌಡ್ರ್ ಹಾಕೋಣ. ಇದೇ ಥರ ರೆಡಿ ನೋಡಿ, ನನ್ನ ಪಾಕ ರೆಡಿ ಆಗಿದೆ. ಈಗ ನಾನು ಶೇಂಗಾ ಹಾಕ್ತಾಯಿದ್ದೀನಿ. ಎಷ್ಟು ಬೆಲ್ಲ ತೊಗೊಂಡಿದ್ದೀವಿ ಅದೇ ಪ್ರಮಾಣ ಶೇಂಗಾ ಹಾಕಿದರೆ ಚೆನ್ನಾಗಿ ಬರುತ್ತೆ. ಇದನ್ನು ತೆಗೆದು ಒಂದು ತುಪ್ಪ ಸವರಿ ಇಟ್ಟಂಥ ಪ್ಲೇಟ್ ಹೋಗಲಿ ಯಾವುದೇ ಇದರಲ್ಲಾದರೂ ಹಾಕಿ ಈ ಥರ ಲಟ್ಟಿಸಿ ನಮಗೆ ಬೇಕಾದ ಶೇಪ್ನಲ್ಲಿ ಕಟ್ ಮಾಡಿ ಇಟ್ಟರೆ ತಣ್ಣಗಾಗೋವರೆಗೂ ಬಿಡಬೇಕು. ತಣ್ಣಗಾದ ನಂತರ ನಾವು ಇದನ್ನು ನೋಡಬಹುದು. ನೋಡಿ, ನಾನು ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ಕಟ್ ಮಾಡಿ ಇಡಬೇಕು, ಆರಿದ ಮೇಲೆ ಕಟ್ ಆಗಲ್ಲ. ನೋಡಿ, ಇದೇ ಥರ ಈಗ ಪೂರ ಡ್ರೈ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸಕ್ಕರೆ ಹಾಕೋದ್ರಿಂದ ಈ ಥರ ಶೈನಿಂಗ್ ಬರುತ್ತೆ. ನಿಮಗೆ ಇಷ್ಟ ಲೈಕನ್ನು ಕೊಡಿ.